ನಮಸ್ಕಾರ, ನಾನು ನಿಮ್ಮ ಶಿವಪ್ಪ ನಾಗಾವಿ. ಇವತ್ತು CPCಯ ಕೊನೆಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಯೂನಿಟ್ 4ನ ಕೊನೆಯ ವಿಡಿಯೋ ಇದು. ಯೂನಿಟ್ 4ರಲ್ಲಿ ಅನೇಕ ವಿಡಿಯೋಗಳನ್ನು ಮಾಡಿದ್ದೀನಿ ನಾನು. ನಾನು ಮಾಡಿದಂಥ ವಿಡಿಯೋಗಳು ಏನಾಗಿದೆ ಅಂತಂದರೆ, ನಿಮ್ಮ ಸಿಲೆಬಸ್ನ ಎಲ್ಲ ಅಂಶಗಳನ್ನು ಗಮನಿಸಿ ನಾನು ವಿಡಿಯೋ ಮಾಡಿರ್ತಕ್ಕಂಥದ್ದು. ನೀವು 5-6 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿದರೆ ನೀವು ನೋಡ್ಬೋದು, ಎಲ್ಲ ವಿಷಯಗಳನ್ನು ನಾನು ಕವರ್ ಮಾಡಿದ್ದೀನಿ. ಇವತ್ತು ಇದು ಕೂಡ ಇನ್ನು ಶಾರ್ಟ್ ನೋಟ್ಗೆ ಅಥವಾ ಲಾಂಗ್ ಆನ್ಸರ್ಗೆ ಕೇಳುವಂತಹ ಒಂದು ಸಾಧ್ಯತೆ ಇರ್ತದೆ. ಮತ್ತು ಅದೆಲ್ಲಕ್ಕಿಂತ ನಮ್ಮ ಪ್ರಾಕ್ಟೀಸ್ಗೂ ಕೂಡ ಇದು ಬಹಳ ಮುಖ್ಯವಾದಂತಹ ಇನ್ನೊಂದು ವಿಡಿಯೋ. ಸಿವಿಲ್ ಲಿಟಿಗೆಂಟ್ಸು ಈ ಒಂದು ವಿಷಯವನ್ನು ಗಮನದಲ್ಲಿಟ್ಟುಕೊಂಡಿರಬೇಕು. ಅದರಲ್ಲಿ ಪ್ರಮುಖವಾಗಿ ಆರ್ಟಿಕಲ್ 151 ಗಮನದಲ್ಲಿಟ್ಕೋಬೇಕು. ಆರ್ಟಿಕಲ್ 151 ನಾನು ಹಿಂದೂ ನಿಮಗೆ ಇಂಟೀರಿಯಮ್ ಆರ್ಡರ್ಸ್ನ ಮಾಡುವಾಗ ಈ ಒಂದು ಇಂಟ್ರಡಕ್ಷನ್ ಪಾಠದಲ್ಲಿ ನಾನು 151 ನಿಮ್ಗೆ ಹೇಳಿದ್ದೀನಿ. What are all interim orders ಅಂತಕ್ಕಂಥದ್ದು ಒಂದು ಪರಿಚಯವನ್ನು ಮಾಡುವಂಥ ಸಂದರ್ಭದಲ್ಲಿ ಹೇಳಿದ್ದೀನಿ. ಈ ಇನ್ಹೆರೆಂಟ್ ಪವರ್ಸಲ್ಲಿ ನಿಮಗೆ ಸ್ಪೆಸಿಫಿಕ್ ಆಗಿ ಆ್ಯಕ್ಚುಲಿ ನಾವು ಸಿವಿಲ್ ಪ್ರೊಸೀಜರ್ ಕೋಡ್ ಪುಸ್ತಕದಲ್ಲಿ ನೋಡಬೇಕಾದ್ರೆ ಇನ್ನೂ ಅನೇಕ ಸೆಕ್ಷನ್ಗಳಿದ್ದಾವೆ. ಬಟ್ ನಿಮ್ಮ ಸಿಲೆಬಸ್ ಇರುವಂಥದ್ದು ಈ ಮೂರು ಸೆಕ್ಷನ್ನು. ಆಲ್ರೆಡಿ ಒಂದು ಸೆಕ್ಷನ್ನ ನಾನು ಡಿಸ್ಕಸ್ ಮಾಡಿದ್ದೀನಿ ನಿಮಗೆ. That is section 148 ಏನು ಡಿಸ್ಕಸ್ ಮಾಡಿದ್ದೀನಿ. This talks about caveat. ಇದು ಕೂಡ ಒಂದು ಇನ್ಹೆರೆಂಟ್ ಪವರೇ, ಆದರೆ ಇದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ ನಾನು, ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಈಗ ಉಳಿದಿರುವಂಥದ್ದು section 151, 148, 149 are not that much important, but what is important is 151. Okay, let us see all the three sections today. ಇವತ್ತು ಇವುಗಳನ್ನು ನೋಡೋಣ, ಏನು ಹೇಳ್ತವೆ ಇವು ಅಂತಕ್ಕಂಥದ್ದನ್ನು. Inherent and supplementary powers of court, and these powers are available in section 148, 149 and 151 CPC. ಏನು ಈ ಇನ್ಹೆರೆಂಟ್ ಪವರ್ಸ್ ಅಂದ್ರೆ ಏನು ಅಂತ ನೋಡುವಂಥದ್ದು. ಆಮೇಲೆ we are going to see these three sections in detail and conclusion. So that is our objective today. So now straight away understand the concept of inherence. The Code of Civil Procedure is a procedural law. This is very, very important. It is a procedural law, not a substantive law. Not a substantive law, and cannot foresee every situation. So ಎಲ್ಲ ಪ್ರೊಸೀಜರ್ಗಳನ್ನು ನಾವು ಮೊದಲನೇ ಊಹಿಸಿ ನಿರ್ಧರಿಸೋದು ಕಷ್ಟ. ಕೋರ್ಟ್ ಮುಂದೆ ಸಮಸ್ಯೆಗಳು ಬಂದಾಗಲೇ ಓ ಇದಕ್ಕೊಂದು ಪ್ರೊಸೀಜರ್ ಬೇಕಿತ್ತಲ್ಲ ಅನ್ನುವಂತಹ ಒಂದು ಪ್ರಶ್ನೆ ಬರುವ ಎಲ್ಲ ಸಾಧ್ಯತೆಗಳಿರ್ತವೆ. Therefore CPC recognises, CPC ಏನು ಮಾಡ್ತದೆ? ರಿಕಗ್ನೈಸ್ ಮಾಡ್ತದೆ. ಏನು? ಸಪ್ಲಿಮೆಂಟರಿ ಆ್ಯಂಡ್ ಇನ್ಹೆರೆಂಟ್ ಪವರ್ಸ್, ಅಂದರೆ ಒಂದು ಮೂಲಭೂತವಾದಂತಹ ಮತ್ತು ಹೆಚ್ಚುವರಿಯಾದಂತಹ ಅಧಿಕಾರವನ್ನು ಕೋರ್ಟಿಗೆ ಕೊಡ್ತದೆ. ಯಾವುದಕ್ಕೆ? ಈ ಸೆಕ್ಷನ್ ಮುಖಾಂತರ we are empowering the court to take decision. Court can decide on such matters to ensure that procedure serve justice and does not defeat it. ನಾವು ಕೇವಲ ಪ್ರಕ್ರಿಯೆಯ ಉದ್ದೇಶದಿಂದ ಹಿಡ್ಕೊಂಡು ಪ್ರಕ್ರಿಯೆನೇ ಸರಿ ಇಲ್ಲ ಅಂದ್ಕೊಂಡು ಅನ್ಯಾಯ ಆಗಬಾರ್ದು ಯಾರಿಗೂ. It should not defeat the justice. It should not defeat the justice. ಅಂದರೆ ಕೆಲವೊಂದು ವಿಶೇಷವಾದಂತಹ ಮತ್ತು ಮೂಲಭೂತವಾದಂತಹ ಅಧಿಕಾರಗಳನ್ನು ನಾವೇನು ಮಾಡಿದ್ದೀವಿ ಈ ಒಂದು ಸೆಕ್ಷನ್ ಕಲಂಗಳ ಮೂಲಕ, ಈ ಒಂದು ಕಲಂಗಳ ಮೂಲಕ 148, 149 ಮತ್ತು 151ರ ಮೂಲಕ ಕೋರ್ಟ್ಗೆ ಹೆಚ್ಚಿನ ಅಧಿಕಾರವನ್ನು ಕೊಡ್ತೀವಿ ನಾವು. ಸಿವಿಲ್ ಪ್ರಕ್ರಿಯಾ ಸಂಹಿತೆ ಸಂಪೂರ್ಣ ಪರಿಸ್ಥಿತಿಗಳನ್ನು ಮುಂಚಿತವಾಗಿ ಊಹಿಸಲು ಸಾಧ್ಯವಿಲ್ಲ. ಆದ್ದರಿಂದ ನ್ಯಾಯವನ್ನು ಸಾಧಿಸಲು our ultimate purpose is ensure justice ಮತ್ತು ತಾಂತ್ರಿಕತೆಯಿಂದ ನ್ಯಾಯ ತಪ್ಪದಂತೆ ಮಾಡಲು, ಟೆಕ್ನಿಕ್ಯಾಲಿಟಿ ಪ್ರೊಸೀಜರಿಂದನೇ ಏನಾಗಬಾರ್ದು, ಒಂದು ನ್ಯಾಯ ತಪ್ಪಿ ಹೋಗಬಾರ್ದು. ಆದ್ದರಿಂದ ನ್ಯಾಯಾಲಯಕ್ಕೆ ಸಹಾಯಕ ಮತ್ತು ಸ್ವಭಾವಸಿದ್ಧ ಅಧಿಕಾರಗಳನ್ನು, ಸ್ವಭಾವಸಿದ್ಧ ಅಂತಂದ್ರೆ ಮೂಲಭೂತನಂತಲೂ ಹೇಳ್ಬೋದು ನಾವು. ಅಂದ್ರೆ ನಾವು ಒಂದು ಕೋರ್ಟ್ ಇದೀವಲ್ಲ, ನ್ಯಾಯಾಂಗ ಇದೆಯಲ್ಲ, ಇದರದ್ದು ಸ್ವಭಾವ ಏನು? ನ್ಯಾಯವನ್ನು ಒದಗಿಸೋದು. ಅಂತಹ ಅಧಿಕಾರಗಳನ್ನು ನಾವು 151ರಲ್ಲಿ ಕೊಟ್ಟಿದ್ದೀವಿ. ಸಹಾಯಕ ಮತ್ತು ಸಹಾಯ ಮಾಡುವಂತಹ ಸಪ್ಲಿಮೆಂಟ್, ಹೆಚ್ಚುವರಿ ಆದಂತಹ ಅಧಿಕಾರಗಳನ್ನು ನಾವು ಕೊಟ್ಟಿದ್ದೀವಿ ಅನ್ನೋದನ್ನು ನೋಡ್ತೀವಿ. ಜಸ್ಟ್ ನೇರವಾಗಿ ಸೆಕ್ಷನ್ಗಳಿಗೆ ಹೋಗೋಣ. ಸೆಕ್ಷನ್ 148 ಏನು ಹೇಳುತ್ತೆ? ಎಕ್ಸಾಕ್ಟ್ಲಿ ಸೆಕ್ಷನ್ ಏನಿದೆ ಅದನ್ನು ಬರೆದಿದ್ದೀನಿ ನಾನಿಲ್ಲಿ. What the section says is written here. What the section says is written here. Where any period is fixed or granted by the court. ಯಾವುದೇ ಒಂದು ಕೋರ್ಟಿನ ಆದೇಶದಲ್ಲಿ ಅಥವಾ ತೀರ್ಪಿನಲ್ಲಿ ಏನಾದರೂ ಒಂದು ಪರ್ಟಿಕ್ಯುಲರ್ಲಿ ಆದೇಶದಲ್ಲಿ ಒಂದು ಪೀರಿಯಡನ್ನು ನಿಗದಿ ಮಾಡಿದರೆ, for doing any act, ಯಾವುದೇ ಒಂದು ಆ್ಯಕ್ಟ್ ಮಾಡಲಿಕ್ಕೆ, for example you give the information within 15 days ಅಂತ ಹೇಳಿ ಕೋರ್ಟ್ ಒಂದು ಆದೇಶ ಹೊರಡಿಸಿತ್ತು ಅಂತ ಇಟ್ಕೊಳ್ಳೋಣ. Are allowed by this court, the court may, ನೋಡಿ ಅವಾಗ ಕೋರ್ಟ್ ಏನು ಮಾಡ್ಬೋದು, ಕೆಲವೊಂದು ಸಂದರ್ಭದಲ್ಲಿ ತನ್ನ ವಿವೇಚನ ಅಧಿಕಾರವನ್ನು ಉಪಯೋಗಿಸಿಕೊಂಡು in its discretion from time to time enlarge such period. ಆ ರೀತಿ ಕೊಟ್ಟಂತಹ ಟೈಮನ್ನು, ಅವಧಿಯನ್ನು ಅದು ಮತ್ತೆ ಎಕ್ಸ್ಟೆಂಡ್ ಮಾಡ್ಬೋದು. It can increase not exceeding 30 days in total. ಆದರೆ ಏನೇ ಮಾಡಿದರೂ ಕೂಡ ಮೊದಲು 30 ಡೇಸ್ ಇರಲಿಲ್ಲ, ಆಮೇಲೆ ತಿದ್ದುಪಡಿ ಮಾಡಿ 30 ಡೇಸ್ ತೊಗೊಂಡಿದ್ದೀವಿ ನಾವು.
ಏನೇ ಮಾಡಿದರೂ ಕೂಡ ನೀವು ಕೊಟ್ಟಂತಹ ಹೆಚ್ಚುವರಿ ಸಮಯ 30 ದಿನಕ್ಕೆ ಮೀರದಂತೆ. Even though the period originally fixed or granted may have expired. ಮೊದಲು ಕೊಟ್ಟಂತಹ ಏನು ಸಮಯ ಇದೆಯಲ್ಲ, ಅದು ಎಕ್ಸ್ಪೈರಿ ಆದ ಸಂದರ್ಭದಲ್ಲಿಯೂ ಕೂಡ, ಎಷ್ಟು ಸಮಯ ಕೊಟ್ಟಿರ್ತಾರೆ ಅದು ಎಕ್ಸ್ಪೈರಿ ಆದ ಸಂದರ್ಭದಲ್ಲಿಯೂ ಕೂಡ ಏನು ಮಾಡ್ಬೋದು, ಕೋರ್ಟು ತಾನು ಕೊಟ್ಟ ಸಮಯಕ್ಕೆ ಹೆಚ್ಚುವರಿ ಸಮಯವನ್ನು ಕೊಡುವ ಅಧಿಕಾರವನ್ನು ಹೊಂದಿದೆ. ನೋಡಿ, not by law, court by its order has given some time. Court by its order has given some time. Some time, ಕೆಲವು ಏನೋ ಒಂದು ಕೆಲಸ ಮಾಡ್ಲಿಕ್ಕೆ ಟೈಮ್ ಕೊಟ್ಟಿದ್ದಾರೆ ಅಂತ ಹೇಳಿ, ಇಂತಹ ಸಮಯವನ್ನು ಮಾತ್ರ ಎಲ್ಲಿ ಮ್ಯಾಕ್ಸಿಮಮ್ 30 ಡೇಸ್ಗೆ, 30 ಡೇಸ್ವರೆಗೆ, 30 ಡೇಸೇ ಕೊಡ್ಬೇಕಂತೇನಿಲ್ಲ, ಈ ಹೆಚ್ಚುವರಿ ಸಮಯವನ್ನು ಕೊಡಲಿಕ್ಕೆ ನ್ಯಾಯಾಲಯಕ್ಕೆ ಅಧಿಕಾರ ಇದೆ ಅನ್ನೋದನ್ನು ಸೆಕ್ಷನ್ 148 ಹೇಳುತ್ತೆ. ಅದರ ಕನ್ನಡ ತರ್ಜುಮೆ ಇದು. Yes, what is the meaning? What is the meaning? ಅದನ್ನೇ ಎಕ್ಸ್ಪ್ಲೇನ್ ಮಾಡಿದ್ದೀವಿ. We have discussed this section 148. Section 148 ಏನು ಹೇಳುತ್ತೆ ಅಂದರೆ, where the court has fixed or granted time. ನೋಡಿ, ಇಲ್ಲಿ ಯಾರು ಫಿಕ್ಸ್ ಮಾಡಿರ್ಬೇಕು ಟೈಮ್ನ? ಒರಿಜಿನಲಿ ಕೋರ್ಟೇ ಮಾಡಿರಬೇಕು. Okay, for doing any act under CPC, CPCಯ ಕಾನೂನಿನ ಪ್ರಕಾರ ಯಾವುದೇ ಒಂದು ಪ್ರಕ್ರಿಯೆ ಮಾಡುವುದಕ್ಕೋಸ್ಕರ ಸಮಯವನ್ನು ನಿಗದಿಪಡಿಸಿದ್ದರೆ, it may in its discretion enlarge such time even after expiry, even after expiry. That is the meaning that I have explained with the section only. ಇದರ ಉದ್ದೇಶ ಏನು? ಇದೊಂದು ಸಪ್ಲಿಮೆಂಟರಿ ಪವರ್, ಹೆಚ್ಚುವರಿ ಅಧಿಕಾರ. ಇದೊಂದು ಹೆಚ್ಚುವರಿ ಅಧಿಕಾರ. ಮತ್ತು ಇದೇನಿದು? It is relating to procedure, ಪ್ರಕ್ರಿಯೆಗೆ ಸಂಬಂಧಪಟ್ಟಂತ. It is not substantive. Substantive ಕೊಡಕ್ಕೆ ಬರಲ್ಲ ಕೋರ್ಟ್ಗೆ, ಮೂಲ ಅಧಿಕಾರವನ್ನ ಕೊಡಕ್ಕೆ ಬರಲ್ಲ. ಇದು ಪ್ರೊಸೀಜರ್ಗೆ ಅಥವಾ ಪ್ರಕ್ರಿಯೆಗೆ ಸಂಬಂಧಪಟ್ಟಂತಹ ವಿಷಯ, ಪ್ರಕ್ರಿಯೆಗೆ ಸಂಬಂಧಪಟ್ಟಂತಹ ವಿಷಯ ಮತ್ತು ವಿವೇಚನೆಗೆ ಬಿಟ್ಟಂತಹ ವಿಷಯ, ಕೋರ್ಟಿನ ವಿಚಾರವಂತಿಕೆಗೆ ಬಿಟ್ಟಂತಹ ವಿಷಯ. Meant to prevent technical injustice. ನೋಡಿ, ತಾಂತ್ರಿಕವಾಗಿ ಯಾವುದೇ ವ್ಯಕ್ತಿಗೆ ಅನ್ಯಾಯ ಆಗುವುದನ್ನು ತಡೆಯುವುದಕ್ಕೋಸ್ಕರ ನಾವೇನು ಮಾಡ್ತೀವಿ, ಈ ಸೆಕ್ಷನ್ 148 ಅಲ್ಲಿ ಈ ಒಂದು ಅಧಿಕಾರವನ್ನು ನಾವು ಕೋರ್ಟ್ಗೆ ಕೊಟ್ಟಿದ್ದೀವಿ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಇಲ್ಲಿ ಏನಾಗುತ್ತೆ? This applicability of this is fixed by court, not by statute. ನೋಡಿ, ಕಾನೂನು ಪ್ರಕಾರ ಅಲ್ಲ ಇದು. It is only in the discretionary power of the court. ಕೇವಲ ತನ್ನ ವಿವೇಚನ ಅಧಿಕಾರದಲ್ಲಿ ಕೋರ್ಟ್ ಮಾಡುವಂತಹ ಪ್ರಕ್ರಿಯೆ. Extension can be granted after expiry of time. ಒಂದು ಕೊಟ್ಟಂಥ ಟೈಮ್ ಲ್ಯಾಪ್ಸ್ ಆಗಿ ಹೋಗಿದೆ ಅಂತ ಇಟ್ಕೊಳ್ಳಿ, ಆದಾಗ್ಯೂ ಟೈಮ್ ಕೊಡ್ಬೋದು. Extension must be reasonable. ಕೊಟ್ಟಂತಹ ಏನು ಹೆಚ್ಚುವರಿ ಸಮಯ ಇದೆಯಲ್ಲ, ಅದು ಸಮಯೋಚಿತವಾಗಿರಬೇಕು, ಸಮಂಜಸವಾಗಿರಬೇಕು ಮತ್ತು ಅದನ್ನು ನ್ಯಾಯೋಚಿತವಾಗಿ ಉಪಯೋಗಿಸ್ಬೇಕು. ಹಂಗಂತೇಳಿ 6 ತಿಂಗಳು ಕೊಡ್ತೀನಿ, ವರ್ಷ ಕೊಡ್ತೀನಿ ಅಂತಿಲ್ಲ. Subject to a maximum of 30 days. ಏನೇ ಟೈಮ್ ಕೊಟ್ಟರು ನೀವು 30 ದಿನಕ್ಕಿಂತ ಜಾಸ್ತಿ ಕೊಡೋಕ್ಕಾಗೋದಿಲ್ಲ ಅನ್ನೋದನ್ನು ನಾವು ಈ ತಿದ್ದುಪಡಿಯಲ್ಲಿ ಕಾಣ್ತೀವಿ. It is given in this amendment. Applies only when time fixed is by the court. ನೋಡಿ, ಇದು ಯಾವಾಗ ಅಪ್ಲೈ ಆಗುತ್ತೆ? ಈ ಟೈಮ್ ಫಿಕ್ಸ್ ಮಾಡಿರುವಂಥದ್ದು ನ್ಯಾಯಾಲಯದ ಆದೇಶದಿಂದ ಆಗಿರಬೇಕು. ಸ್ಟ್ಯಾಚ್ಯೂಟಲ್ಲಿ ಫಿಕ್ಸ್ ಮಾಡಿದ ಟೈಮನ್ನು ಚೇಂಜ್ ಮಾಡಲಿಕ್ಕೆ ಅಥವಾ ಎಕ್ಸ್ಟೆನ್ಷನ್ ಮಾಡಲಿಕ್ಕೆ ನ್ಯಾಯಾಂಗಕ್ಕೆ ಅಧಿಕಾರ ಇಲ್ಲ. ನ್ಯಾಯಾಂಗವೇ ಒಂದು ಆಜ್ಞೆಯ ಮುಖಾಂತರ ಏನಾದರೂ ಒಂದು ಟೈಮ್ ಕೊಟ್ಟಿತ್ತು ಅಂದ್ರೆ ತಾನು ಕೊಟ್ಟಂತಹ ಟೈಮನ್ನು, ತಾನು ಕೊಟ್ಟಂತಹ ಅವಧಿಯನ್ನು ವಿಸ್ತರಿಸುವಂಥ ಅಧಿಕಾರವನ್ನು ನ್ಯಾಯಾಲಯ ಹೊಂದಿದೆ ಅನ್ನೋದು ಸೆಕ್ಷನ್ 148 ಹೇಳುವಂಥ ವಿಚಾರ. ಇದರ ಉದ್ದೇಶ ಏನು? To prevent miscarriage of justice. ಏನಾಗಬೇಕು ಇಲ್ಲಿ? ನ್ಯಾಯ ತಪ್ಪಿ ಹೋಗಬಾರ್ದು, ನ್ಯಾಯ ಸಿಗುವಂತಹ ವ್ಯಕ್ತಿಗೆ ನ್ಯಾಯ ಸಿಗಬೇಕು. ಅದು ಇದರ ಉದ್ದೇಶ, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಕೇಸ್ ಲಾನು ನಾನು ಇಲ್ಲಿ ರೆಫರ್ ಮಾಡಿದ್ದೀನಿ ನಿಮಗೆ. ಈ ಕೇಸ್ ಲಾನ ನೀವು ಈ ಪರ್ಟಿಕ್ಯುಲರ್ ವಿಷಯಕ್ಕೆ ಹೇಳ್ಬೋದು. Section 140 time limits are directory. ನೋಡಿ, ಮ್ಯಾಂಡೇಟರಿ ಅಲ್ಲ ಇವು. Courts retain discretion under section 148 to advance justice. ನ್ಯಾಯವನ್ನು ಒದಗಿಸುವ ಉದ್ದೇಶದಿಂದ ಕೋರ್ಟ್ ಬೇಕಂದ್ರೆ ಅದನ್ನು ಉಪಯೋಗಿಸ್ಬೋದು, ಅದೇನು ಕಡ್ಡಾಯವಾದಂತಹ ಒಂದು ವ್ಯವಸ್ಥೆ ಅಲ್ಲ ಅಂತಕ್ಕಂಥದ್ದನ್ನು ಆ ಪ್ರಕರಣದಲ್ಲಿ, ಯಾವ ಪ್ರಕರಣ ಯಾವುದು? That is Salem Advocate Bar Salem, sorry, Salem Advocate Bar Association versus Union of India ಪ್ರಕರಣದಲ್ಲಿ ಈ ರೀತಿಯಾಗಿ ಹೇಳಲಾಗಿದೆ. Section 149, this talks about court fees. 149 ಏನು ಮಾತಾಡುತ್ತೆ? ಸೊ ಸೆಕ್ಷನ್ 149 ಅನ್ನು ನಿಮಗಿಲ್ಲಿ ಎಕ್ಸಾಕ್ಟ್ ಸೆಕ್ಷನ್ ಅನ್ನು ಇಲ್ಲಿ ಹೇಳಿದ್ದೀನಿ. ಕೋರ್ಟ್ ಫೀ ಬಗ್ಗೆ ಮಾತಾಡ್ತಿದ್ದೀವಿ. It talks about court fee, where the whole or part of any fee prescribed for any document by the law for the time being in force relating to court. ಕೋರ್ಟ್ಗೆ ಸಂಬಂಧಪಟ್ಟಂತಹ ಫೀ ವಿಷಯದಲ್ಲಿ, ಫೀಸ್ ವಿಷಯದಲ್ಲಿ ಆ ಫೀ ಏನಾರ ಕಟ್ಟಿರಲಿಲ್ಲ, ಆ ಶುಲ್ಕವನ್ನು ಕಟ್ಟಿರಲಿಲ್ಲ ಅಂತ ಇಟ್ಕೊಳ್ಳಿ. ಕೋರ್ಟ್ ಏನು ಮಾಡ್ಬೋದು? ಅದನ್ನು ಸ್ವಲ್ಪ ದಿವಸ ಎಕ್ಸ್ಟೆನ್ಷನ್ ಕೊಡ್ಬೋದು. In its discretion at any stage allow the person by whom such a fee is payable to pay the whole or part as the case may be of such court fee, and upon such payment the document in respect of which court fee is payable shall have the same force and effect as if such fee has been paid in the first time. ಅಂದರೆ ಪ್ರಾರಂಭದಲ್ಲಿ ಫೀ ಕಟ್ಟುವಂತಹ ವಿಷಯದಲ್ಲಿ ಆ ಪ್ಲೇಂಟಿಫ್ಗಾಗಲಿ ಅಥವಾ ಡಿಪೆಂಡೆಂಟ್ಗಾಗಲಿ ಏನು ದುಡ್ಡು ಕಟ್ಟುವಂಥ ವಿಷಯ ಇರ್ತತೆ, ಆ ವಿಷಯದಲ್ಲಿ ರಿಲ್ಯಾಕ್ಸೇಷನ್ ಕೊಡ್ಬೋದು. ರಿಲ್ಯಾಕ್ಸೇಷನ್ನು ಕೊಡ್ಬೋದು. ಅವನಿಗೆ ಅರ್ಧ ದುಡ್ಡು ಕಟ್ಟಕ್ಕೆ ಹೇಳ್ಬೋದು ಅಥವಾ ದುಡ್ಡು ಕಟ್ಟದೆ ಫೀ ಕೇಸ್ನ ನಡೆಸ್ಲಿಕ್ಕೆ ಹೇಳ್ಬೋದು. ಸೊ ಆ ರೀತಿಯಾದಂಥ ಅಧಿಕಾರ ಇದೆ. ಯಾವುದೇ ದಾಖಲೆಗೆ ಸಂಬಂಧಿಸಿದಂತೆ ಪ್ರಸ್ತುತ ಜಾರಿಗೆ ಇರುವ ನ್ಯಾಯಾಲಯ ಶುಲ್ಕಗಳ ಕುರಿತ ಕಾನೂನಿನ ನಿಗಮದಡಿ ನಿಗದಿಪಡಿಸಲಾದ ಸಂಪೂರ್ಣ ಶುಲ್ಕ ಅಥವಾ ಯಾವುದೇ ಭಾಗವನ್ನು ಪಾವತಿಸದೇ ಇದ್ದಲ್ಲಿ ನ್ಯಾಯಾಲಯವು ತನ್ನ ವಿವೇಚನೆಯ ಮೇರೆಗೆ ಯಾವುದೇ ಹಂತದಲ್ಲಿ ಶುಲ್ಕವನ್ನು ಪಾವತಿಸಬೇಕಾದ ವ್ಯಕ್ತಿಗೆ ಪ್ರಮಾಣಾನುಸಾರವಾಗಿ ಆ ನ್ಯಾಯಾಲಯದ ಶುಲ್ಕದ ಸಂಪೂರ್ಣ ಮೊತ್ತವನ್ನು ಅದರ ಭಾಗವನ್ನು ಮೊತ್ತವನ್ನು ಪಾವತಿಸಲು ಅನುಮತಿ ನೀಡಬಹುದು. ಮತ್ತು ಆ ರೀತಿಯಾಗಿ ಶುಲ್ಕವನ್ನು ಪಾವತಿಸಿದ ನಂತರ ಆ ಶುಲ್ಕ ಪಾವತಿಸಬೇಕಾದ ದಾಖಲೆಯ ಆರಂಭದಲ್ಲೇ ಶುಲ್ಕವನ್ನು ಪಾವತಿಸಿದಂತೆ ಎಂದು ತಿಳಿಯುತ್ತದೆ. ಅಂದರೆ ಕೇಸ್ ನಡೆಯುವ ಮುಂದಿನ ಹಂತಗಳಲ್ಲಿಯೂ ಕೂಡ ಅವನೇನು ಮಾಡ್ಬೋದು, ದುಡ್ಡನ್ನು ಕಟ್ಬೋದು. ಮೊದಲೇ ಫುಲ್ ಕಟ್ಬೇಕಂತೇನಿಲ್ಲ. ಕೋರ್ಟ್ ತನ್ನ ವಿವೇಚನೆಯಲ್ಲಿ ಪೂರ್ತಿ ಆದರೂ ಆಗಲಿ ಸ್ವಲ್ಪ ನರದ್ರೂ ಆಗಲಿ ಅದಕ್ಕೆ ರಿಬೇಟ್ ಕೊಟ್ಟು ನೀನು ಆಮೇಲೆ ಕಟ್ಟು ಅಂತಲೂ ಹೇಳ್ಬೋದು. ಆದರೆ ಆಮೇಲೆ ಕಟ್ಟಿದಾಗ ಅದು ಮೊದಲಿನಿಂದಲೇ ಕಟ್ಟಿದಂಗೆ ಅಂತ ಹೇಳಿ ತಿಳ್ಕೊಬೇಕು. ಅಂದರೆ ಕೋರ್ಟ್ ಫೀ ಕಟ್ಟುವ ವಿಷಯದಲ್ಲಿ ಕೋರ್ಟ್ ಏನು ಮಾಡುತ್ತೆ, ಕನ್ಸೆಷನ್ ಕೊಡುತ್ತೆ. ಅವರ ಪರಿಸ್ಥಿತಿಯನ್ನು ನೋಡಿ it will give some time for payment of the fee and that is available in section 149. ಇದು ಕೂಡ ಒಂದು ಕೋರ್ಟಿನ ವಿವೇಚನೆಗೆ ಬಿಟ್ಟಂತಹ ಅಧಿಕಾರ. ಅವ ವ್ಯಕ್ತಿಯನ್ನು ನೋಡ್ತದೆ, ವ್ಯಕ್ತಿಗೆ ಹಣವನ್ನು ಕಟ್ಟುವ ಆವತ್ತಿನ ಪರಿಸ್ಥಿತಿಯಲ್ಲಿ ಅವನಿಗೆ ಹಣವನ್ನು ಕಟ್ಟಲಿಕ್ಕೆ ಸಾಧ್ಯತೆ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅವನಿಗೆ ನೀನು ಆಮೇಲೆ ಕಟ್ಟು ಅಂತ ಹೇಳಿ ಹೇಳುವಂತಹ ಅಧಿಕಾರ ಇದರಲ್ಲಿ ಬರುತ್ತೆ. Where whole or part of the fee is not paid. ನೋಡಿ, ಕಂಪ್ಲೀಟ್ ಕಟ್ಟದೆ ಇರ್ಬೋದು ಅಥವಾ ಅರ್ಧ ಕಟ್ಟಿರ್ಬೇಕು, ಅರ್ಧ ಕಟ್ಟದೆ ಇರ್ಬೋದು, ಸ್ವಲ್ಪ ಕಟ್ಟಿರ್ಬೇಕು, ಈ ರೀತಿ. The court may permit payment of deficit fee at any stage. ಮುಂದಿನ ಯಾವುದೇ ಹಂತದಲ್ಲಿ ನೀ ಎಂಥ ಹಂತದಲ್ಲಿ ಕಟ್ಟು ಅಂಥೇಳಿ ಅವನಿಗೆ ಪರ್ಮಿಷನ್ ಕೊಡ್ಬೋದು. And such payment shall have retrospective effect. ಅವನು ಪೇಮೆಂಟನ್ನು ಈಗ 1/1/25ಕ್ಕೆ ಶೂಟ್ ಫೈಲ್ ಆಯಿತು ಅಂತ ಇಟ್ಕೊಳ್ಳಿ. ಶೂಟ್ ಇವತ್ತು ಕಟ್ಟೋದಿಲ್ಲ, ಕೇಸ್ ನಡೀತಾ ಇರ್ತದೆ. ಓಕೆ, ಫೈನಲಿ ಇಲ್ಲಿ ಏನಾಗುತ್ತೆ, ಇಲ್ಲಿ ಟ್ರಯಲ್ ಸ್ಟೇಜಿಗೆ ಬರುತ್ತೆ. ಇಲ್ಲಿ ಬಂದಾಗ ಈ ಟೈಮ್ ಕಟ್ಟು ನೀನು ಅಂತ ಹೇಳಿದ್ರು ಅಂತ ಇಟ್ಕೊಳ್ಳಿ. ಇದು 1, 10, 25 ಈ ಟೈಮ್ ಆಗಿದೆ ಅಂದ್ಕೊಳ್ಳೋಣ ಈ ಪೀರಿಯಡ್ಗೆ. ಆದಾಗ್ಯೂ ಕೂಡ ಅವನು ಫೀ ಇವಾಗ ಪೇ ಮಾಡಿದರೆ ಅದು ಹಿಂದೆ ಪೇ ಮಾಡಿದ ಹಾಗೆ ತಿಳ್ಕೊಳ್ಬೇಕು. ಮೊದಲಿನಿಂದನೇ ಪೇಮೆಂಟ್ ಮಾಡಿದ್ದಾನೆ, ಅದರಿಂದ ಡಿಸ್ಮಿಸಲ್ಲು, ನೀನು ಪೇ ಮಾಡಿಲ್ಲ, ನೀನು ಎಲಿಜಿಬಲ್ ಇಲ್ಲ ಅನ್ನುವಂಥ ಪ್ರಶ್ನೆ ಇಲ್ಲ. ಆ ರೀತಿಯಾದಂತಹ ಪರ್ಮಿಷನ್ನು ಕೋರ್ಟ್ ಕೊಟ್ಟರೆ that is valid.
Discretionary and curative provision. ನೋಡಿ, ಇದು ವಿವೇಚನೆಗೆ ಸಂಬಂಧಪಟ್ಟಂತಹ ಒಂದು ಪ್ರಕ್ರಿಯೆ. ಮತ್ತು ಇದನ್ನು ನಾವು ಯಾಕೆ ಮಾಡ್ತೀವಿ ಅಂತಂದ್ರೆ ಪರಿಹಾರ, ಅವನಿಗೆ ಅವತ್ತು ಕಟ್ಟೋದಕ್ಕೆ ಸಾಧ್ಯತೆ ಇರೋದಿಲ್ಲ, ಆದರೆ ಹಂಗಂತ ಹೇಳಿ ಅವನು ನ್ಯಾಯವಂಚಿತ ಆಗಬಾರ್ದು. ಅದಕ್ಕೋಸ್ಕರ ಅವನಿಗೆ ಏನು ಮಾಡ್ತೀವಿ ನಾವು? ಪರ್ಮಿಷನ್ ಕೊಡ್ತೀವಿ. ರಿಲೇಟ್ಸ್ ಟು, ನಾನು ಹೇಳಿದ್ನಲ್ಲ, ಅಕ್ಸೆಸ್ ಟು ಜಸ್ಟಿಸ್. ಅವನು ಫೀ ಕಟ್ಟಲಿಲ್ಲ ಅಂದ್ರೆ ನೀವು ಬರಬೇಡ ಕೋರ್ಟ್ಗೆ ಹೋಗು ಅಂತಂದ್ರೆ ಅವನಿಗೆ ನ್ಯಾಯ ಕೇಳುವ ಅವನ ಒಂದು ಅಕ್ಸೆಸ್ ಇದೆಯಲ್ಲ, ಪ್ರವೇಶ, ಅದೇ ನಶಿಸಿ ಹೋಗ್ತದೆ. ಅಂತಹ ನಿಜವಾದ ಪ್ರಸಂಗಗಳಲ್ಲಿ, genuine cases, court can give him concession. ನ್ಯಾಯಾಲಯ ಪ್ರವೇಶವನ್ನು ಸುಲಭಗೊಳಿಸುವ ವಿಧಿ ಇದು, right? So this is 149. ಇದರಲ್ಲಿ ನಾವೇನು ನೋಡ್ಬೋದು? Deficiency can be allowed to be made good even after limitation period. Even after limitation period, ಕಾಲಮಿತಿ ನಂತರನೂ ಅವನಿಗೆ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಡ್ಬೋದು. Payment dates back to original filing, doctrine of relation back. ಅದನ್ನೇ ಹೇಳಿದ್ನಲ್ವಾ ನಾನು ನಿಮಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. I have explained it here. ಅವನು ಇಷ್ಟು ಲೇಟಾಗಿ ಪೇಮೆಂಟ್ ಮಾಡಿದ್ರು ಮೊದಲಿನಿಂದನೇ ಪೇಮೆಂಟ್ ಮಾಡಿದ ಹಾಗೆ ಅಂಥೇಳಿ ಕಾನೂನು ಭಾವಿಸ್ತದೆ ಅನ್ನೋದು ಅದರ ಅರ್ಥ. Court must consider bona fides. ನೋಡಿ, this is very very important. ಇದನ್ನು ಮಾಡಬೇಕಾದ್ರೆ ಕೋರ್ಟ್ ಏನು ಮಾಡ್ತದೆ? ಆ್ಯಕ್ಚುಲಿ ಅದು ಮಾಡಿರುವಂಥದ್ದು ಒಳ್ಳೆಯ ಉದ್ದೇಶದಿಂದವೇ ಅನ್ನೋದನ್ನು ನೋಡ್ತದೆ. ಬೋನಾಫೈಡ್ಸ್ ಆಫ್ the party, ಅವನು ನಿಜವಾಗಿಯೂ ಅವನ ಹತ್ರ ದುಡ್ಡು ಕಟ್ಟುವ ಸಾಧ್ಯತೆ ಇದೆಯೋ, ಇದ್ದರೆ ಪರ್ಮಿಷನ್ ಕೊಡಲ್ಲ. ಇಲ್ಲ ಅವನ ಕಡೆ ದುಡ್ಡು ಕಟ್ಟೋಕ್ಕೆ ಆಗೋದಿಲ್ಲ ಅನ್ನೋದು ಕೋರ್ಟಿಗೆ ಗೊತ್ತಾದ ಮೇಲೆ ಕೋರ್ಟ್ ಏನು ಮಾಡ್ಬೋದು? ಈ ರೀತಿಯಾದಂತಹ ಅನುಮತಿಯನ್ನು ಕೊಡ್ಬೋದು. Cannot be claimed as a matter of right. ಏ ಅವನಿಗೆ ಪರ್ಮಿಷನ್ ಕೊಟ್ಟಿರಿ ನೀವು ಫೀ ಕಟ್ಟಲಾರ್ದ, ನನಗೂ ಕೊಡಿ ಅಂಥೇಳಿ ಹಕ್ಕಾಗಿ ಕೇಳಲಿಕ್ಕಾಗೋದಿಲ್ಲ. It cannot be asked as a matter of right. ಅದನ್ನೇ ನಾನು ಇಲ್ಲಿ ನಿಮಗೆ ಕನ್ನಡದಲ್ಲಿ ಬರೆದಿದ್ದೀನಿ. Same thing I have explain. ನೋಡಿ, ಪಕ್ಷದ ಸತ್ಯಸಂಧತೆಯನ್ನು, ಅವನು ನಿಜವಾಗಿ ಬಡವನಿದ್ದಾನ, ಅವನಿಗೆ ಆ ಪೇಮೆಂಟನ್ನು ಮಾಡುವಂತಹ ಫೀಸಿನ ಶುಲ್ಕವನ್ನು ಕಟ್ಟುವಂತಹ ಅವನಿಗೆ ತಾಕತ್ತು ಇಲ್ಲ, ಹಣಕಾಸಿನ ಶಕ್ತಿ ಇಲ್ಲ ಅಂದಾಗ ಈ ಒಂದು ವ್ಯವಸ್ಥೆಯನ್ನು ಮಾಡುವ ಅಧಿಕಾರ ಯಾರಿಗಿದೆ? ನ್ಯಾಯಾಲಯಕ್ಕಿದೆ, ಕೋರ್ಟಿಗಿದೆ, ಕೋರ್ಟಿನ ಜಡ್ಜ್ಗಿದೆ ಅಂತ. ಇದರ ಉದ್ದೇಶ ಏನು? To avoid dismissal of suit. ನೋಡಿ, ಕೋರ್ಟ್ ಫೀಗೂ ನಾವೇನು ಮಾಡ್ಬೋದು ಹೇಳಿ? ಶೂಟ್ನ ಡಿಸ್ಮಿಸ್ ಮಾಡ್ಬೋದು. ಅದನ್ನು ನೋಡಿದ್ದೀವಿ ನಾವು. Reasons for dismissal at the initial stage, plaint can be dismissed if fee is not paid. ಆದರೆ ಅದರ ಎಕ್ಸಮ್ಷನ್ ಇದು. ಅವನು ಬಡವನಾಗಿದ್ದರೆ ಏನು ಮಾಡ್ಬೋದು ನಾವು? ಅದೇ ಒಂದು ಉದ್ದೇಶಕ್ಕಾಗಿ ಆ ಒಂದು ವ್ಯವಸ್ಥೆಯನ್ನು ಡಿಸ್ಮಿಸ್ ಮಾಡೋಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡಬೇಕು. That is, ಇದರ ಉದ್ದೇಶವನ್ನು ನಾವು ನೋಡೋದಾದರೆ, to avoid dismissal of suits on mere technical grounds. ಹೇಳಿದ್ನಲ್ವ ನಿಮಗೆ, ಆ ರೀತಿಯೂ ಆಗ್ಬೋದು. ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಏನು ಮಾಡ್ತಾರೆ? ಸಾಮಾನ್ಯವಾಗಿ ಯಾರಿಗೆ ಕ್ಯಾಪೆಬಿಲಿಟಿ ಇರಲ್ವೋ, one who doesn't have the capacity ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಆ ವ್ಯಕ್ತಿಗೆ ಕೆಪಾಸಿಟಿ ಇಲ್ಲ ಅಂತಂದರೆ, ನಾವು ಪೇಮೆಂಟ್ ಮಾಡುವಂಥ ಕೆಪಾಸಿಟಿ ಇಲ್ಲ ಅಂತಂದರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥವ್ರಿಗೆ ನಾವೇನು ಮಾಡ್ತೀವಿ, ಈ ಒಂದು ಮಾನ್ಯತೆಯನ್ನು ಕೊಡ್ತೀವಿ. ನಾವು ಮೂವಿಂಗ್ ಟುವರ್ಡ್ಸ್ ಕೇಸ್ ಲಾ, ಇದಕ್ಕೆ ಸಂಬಂಧಪಟ್ಟಂಥ ಒಂದು ಕೇಸ್ ಲಾನ ನಾನು ಇಲ್ಲಿ ರೆಕಾರ್ಡ್ ಮಾಡಿದ್ದೀನಿ. The case law is Manan versus Manan Lal versus Chotka Bibi. Once deficit court fee is paid, the suit is deemed valid from the date of institution. From the date of institution ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. Therefore, 149 is also very important part of inherent powers of the court. Another very important aspect is section 151. Section 151. Just a minute. Yes, section 151 talks about inherent powers of the court. Inherent powers of the court. So if we look at inherent powers of the court, this section is very, very important. What it says? Saving of inherent powers of court. Nothing in this code shall be deemed to limit or otherwise affect the inherent powers of the court to make such orders as may be necessary for the ends of justice to prevent abuse of the process of court. Abuse of the process of court. What does it say? Nothing in this code shall be deemed to limit or otherwise the inherent power of the court to make orders as may be necessary for the ends of justice to prevent abuse of process of court. So, it can issue any sort of orders, inherent powers that make such orders as may be necessary, as may be necessary. ಎದಕ್ಕೆ? For the ends of justice. Ultimately ನ್ಯಾಯವನ್ನು ಕೊಡಿಸುವುದಕ್ಕೋಸ್ಕರ ಯಾವುದೇ ತೆರನಾದಂತಹ ಆದೇಶವನ್ನು ಕೋರ್ಟ್ ಕೊಡ್ಬೋದು. ನಾವು ಅನೇಕ ಆದೇಶಗಳನ್ನು ನೋಡಿದ್ದೀವಿ. We have seen so many orders, so many interim orders can be issued. ಅಲ್ಲಿ ಆ ಇಂಟರಿಮ್ ಆರ್ಡರ್ಸ್ ಇಶ್ಯೂ ಮಾಡಲಿಕ್ಕೆ ಅವಕಾಶ ಇರಲಾರ್ದಂತಹ ಸಂದರ್ಭದಲ್ಲಿ they can use this section 151 and issue orders. ಅದರ ಕನ್ನಡ ತರ್ಜುಮೆಯನ್ನು ನಾನು ಇಲ್ಲಿ ಮಾಡಿದ್ದೀನಿ. Yes, meaning. What is this meaning? Nothing in CPC shall limit the inherent powers of the court to pass the order necessary for ends of justice. ನ್ಯಾಯವನ್ನು ಒದಗಿಸುವ ಸಲುವಾಗಿ, ನ್ಯಾಯವನ್ನು ಒದಗಿಸುವ ಸಲುವಾಗಿ. Then preventing abuse of process of court, abuse of process of court. ಈ ಕೋರ್ಟಿನ ಪ್ರೊಸೆಸ್ಸನ್ನೇ ಅಬ್ಯೂಸ್ ಮಾಡುವಂತಹ ಒಂದು ಸಾಧ್ಯತೆ ಇರ್ಬೋದು, ಅಬ್ಯೂಸ್ ಮಾಡುವಂತಹ ಸಾಧ್ಯತೆ ಇರ್ಬೋದು. ಅಂತಹ ಸಂದರ್ಭದಲ್ಲಿ ಅಬ್ಯೂಸ್ ಮಾಡುವಂತಹ ಅಂದರೆ ಈ ಪ್ರೊಸೆಸ್ಗಳಿಗೆ ಅಡ್ಡ ದಾರಿ ಹಿಡಿಸುವಂತಹ ಅನೇಕ ಜನ ಇರ್ತಾರೆ. ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಆದೇಶವನ್ನು ಇಶ್ಯೂ ಮಾಡುವಂತಹ ಒಂದು ಅಧಿಕಾರ ಯಾರಿಗಿದೆ? ನಮ್ಮ ಕೋರ್ಟ್ಗಿದೆ. And that is available in section 151. Then ಇದರ ಪವರ್ ನೋಡಿ, this is the residual power ಅಂತ ಹೇಳ್ತಾರೆ. ರೆಸಿಡ್ಯೂಯಲ್ ಪವರ್ ಅಂದರೆ court has got the power to issue many interim orders. ಆ ಇಂಟರಿಮ್ ಆರ್ಡರ್ಸ್ ಪ್ರಾವಿಷನ್ನಲ್ಲಿ ಯಾವ್ದು ಆಜ್ಞೆಗಳನ್ನು ಇಶ್ಯೂ ಮಾಡಲಿಕ್ಕೆ ಇರಲ್ವೋ ಅದನ್ನು ಅವ್ರು 151 ಯೂಸ್ ಮಾಡಿ ಇಶ್ಯೂ ಮಾಡ್ಬೋದು. Not conferred by statute but recognised. ನೋಡಿ, ಇದನ್ನು ನಾವು ಸ್ಟ್ಯಾಚ್ಯೂಟಲ್ಲಿ ಇಂಥದೇ ಆರ್ಡರ್ ಅಂತ ಹೇಳಿಲ್ಲ CPCನಲ್ಲಿ. ಆದರೆ 151 ಯೂಸ್ ಮಾಡಿ ಇವ್ರು ಯಾವುದೇ ಆದೇಶವನ್ನು ಹೊರಡಿಸಿದ್ರು ಅದು ಕಾನೂನುಬದ್ಧ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. Applies where CPC is silent. ನೋಡಿ, ಎಲ್ಲಿ CPC ಆದೇಶವನ್ನು ಮಾಡಬೇಕು ಅಂತ ಹೇಳಿರೋದಿಲ್ವೋ ಅಂಥ ಸಂದರ್ಭದಲ್ಲಿ ಇಲ್ಲಿ ಏನು ಮಾಡ್ಬೋದು, ಆರ್ಡರನ್ನು ಇಶ್ಯೂ ಮಾಡೋದಕ್ಕೆ ನಮಗೆ 151 ಅಧಿಕಾರ ಕೊಡ್ತದೆ. The court may recall orders obtained by fraud. ನೋಡಿ, ಇದ್ರ ಎಕ್ಸಾಂಪಲ್ಸ್ ಇವು ಎಂತೆಂಥವು ಅಂತ. ಫ್ರಾಡಿಂದ ಏನಾರು ಆರ್ಡರ್ ಆಗಿದ್ರೆ, ಮೋಸದಿಂದ ಯಾರೋ ಒಬ್ಬರು ಡಿಕ್ರಿ ಮಾಡಿಸ್ಕೊಂಡು ಹೋಗಿದ್ರು ಅಂದರೆ that can be recalled. Stay proceedings in appropriate cases. ಕೆಲವೊಂದು ಕೇಸಲ್ಲಿ ಪ್ರೊಸೀಡಿಂಗ್ಸ್ಗಳನ್ನು ನಿಲ್ಲಿಸ್ಬಿಡ್ಬೋದು. ಆಮೇಲೆ ಕನ್ಸಾಲಿಡೇಟ್ ಶೂಟ್ಸ್, ಎರಡು ಮೂರು ಶೂಟ್ಗಳನ್ನು ಸೇರಿಸಿ ಒಂದೇ ಶೂಟ್ ಮಾಡ್ಬೋದು. Restore matters dismissed for default. ಕೆಲವೊಮ್ಮೆ ಡಿಫಾಲ್ಟ್ಗೋಸ್ಕರ ಈ ಕೋರ್ಟ್ ಫೀ ಪೇ ಮಾಡಿಲ್ಲ ಅಂತ ಹೇಳಿ ಡಿಫಾಲ್ಟ್ ಮಾಡಿರ್ತೀವಿ ನಾವು, ಡಿಸ್ಮಿಸ್ ಮಾಡಿರ್ತೀವಿ, ಅವ್ನು ಮತ್ತೆ ವಾಪಸ್ ಕೇಸ್ನ ಜಾರಿ ಮಾಡ್ಬೋದು. Pass interim orders to prevent injustice. ಯಾವುದೇ ಅನ್ಯಾಯವನ್ನು ತಡೆಗಟ್ಟುವುದಕ್ಕೋಸ್ಕರ ಯಾವುದೇ ಥರನಾದಂತಹ ಮಧ್ಯಂತರ ಆದೇಶವನ್ನು ಹೊರಡಿಸುವಂತಹ ಅಧಿಕಾರ ಸೆಕ್ಷನ್ 151ನಲ್ಲಿದೆ ಅನ್ನೋದನ್ನು ನೋಡಬೇಕು. ಅದನ್ನೇ ನಾನು ಇಲ್ಲಿ ನಿಮಗೆ ಕನ್ನಡದಲ್ಲಿ ಬರೆದಿದ್ದೀನಿ. It is all written in Kannada. Okay, so ನಾವು will go to next slide. Limitations. ಇದ್ರದ್ದೇನು limitation? Cannot override express provisions. ಎಲ್ಲಿ CPCನಲ್ಲಿ ಆಲ್ರೆಡಿ ಹೇಳಿದಾರೋ, ಆಲ್ರೆಡಿ ಕೊಟ್ಟಿದ್ದಾರೋ, ಏನಂತ, ನೀವು ಆರ್ಡರ್ಗಳನ್ನ ಇಶ್ಯೂ ಮಾಡ್ಬೋದು ಅಂಥೇಳಿ CPC ಆರ್ಡರ್ಗಳಲ್ಲಿ ಪ್ರೊವಿಷನ್ ಇದೆ, ಅಂಥದ್ರಲ್ಲಿ ಮಾಡೋಕ್ಕಾಗಲ್ಲ. ಕೆನಾಟ್ ಕ್ರಿಯೇಟ್ ಸಬ್ಸ್ಟ್ಯಾಂಟಿವ್ ರೈಟ್, ಮೂಲ ಕಾನೂನಿನ ಹಕ್ಕುಗಳನ್ನು ಮಾಡ್ದಂಗೆ ಇಲ್ಲಿ ಮಾಡೋಕ್ಕಾಗಲ್ಲ. Must be sparingly and cautiously used. ಅನ್ಯಾಯ ಆಗ್ತಾ ಇದೆ, ಬೇರೆ ದಾರಿನೇ ಇಲ್ಲ ಅಂದಾಗ ಅನ್ಯಾಯವನ್ನು ತಡೆಗಟ್ಟುವುದಕ್ಕೋಸ್ಕರ ನೀವೇನು ಮಾಡಬೇಕು, ಸೆಕ್ಷನ್ 151ನ ಪ್ರಯೋಗವನ್ನು ಮಾಡಬೇಕು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಇದರ ಸಂಬಂಧಪಟ್ಟಂಥ ಒಂದು ಪ್ರಕರಣ ಕೊಟ್ಟಿದ್ದೀನಿ, Manohar Lal Chopra versus Seth Hiralal. Inherent powers exist independently but cannot override express powers. ನೋಡಿ, ಎಲ್ಲಿ ಯಾವ್ಯಾವುದಕ್ಕೆ ಇಂಟೀರಿಯಮ್ ಆರ್ಡರ್ನ ಕೊಡಬೇಕಾಗಿದೆ ಅಂತ ಹೇಳಿದೀವೋ ಅಲ್ಲಿ ಅದೇ ಆಜ್ಞೆಯನ್ನು ಯೂಸ್ ಮಾಡಬೇಕು, ಅದೇ ಆರ್ಡರ್ ಅದೇ ರೂಲ್ನ ಯೂಸ್ ಮಾಡಬೇಕು. ಎಲ್ಲಿ ಅದು ಸೈಲೆಂಟ್ ಆಗಿದೆಯೋ ಅಂಥ ಸಂದರ್ಭದಲ್ಲಿ ಏನು ಮಾಡ್ಬೇಕು, ನಾವು 151 ಯೂಸ್ ಮಾಡಬೇಕು ಅನ್ನೋದನ್ನು ಈ ಪ್ರಕರಣದಲ್ಲಿ ಹೇಳ್ತಾರೆ. ಇನ್ನೊಂದು ಅರ್ಜುನ್ ಸಿಂಗ್ ವರ್ಸಸ್ ಮಹೇಂದ್ರ ಕುಮಾರ್ ಪ್ರಕರಣದಲ್ಲಿ ಏನು ಹೇಳ್ತಾರೆ, where CPC provides a remedy, section 151 cannot be used. ನಿಮಗೆ ಈ ಕೋಡಲ್ಲೇ ಅದಕ್ಕೆ ಪ್ರಾವಿಷನ್ ಇದೆ, ಅಂದರೆ ಸಾಧ್ಯತೆಗಳಿದ್ದಾವೆ, ಅವನು ಅದರ ಬದಲು 151 ಯೂಸ್ ಮಾಡೋಕ್ಕಾಗಲ್ಲ. ಎಲ್ಲೂ ನಮಗೆ CPCನಲ್ಲಿ ಪ್ರಾವಧಾನ ಇಲ್ಲ, ಬೇರೆ ದಾರಿ ಇಲ್ಲ ಅಂದಾಗ ನಾವೇನು ಮಾಡಬೇಕು, 151ನ ಪ್ರಯೋಗ ಮಾಡಬೇಕು ಅಂಥೇಳಿ ಈ ಪ್ರಕರಣದಲ್ಲಿ ಹೇಳ್ತಾರೆ. ಓಕೆ, ದೇರ್ಫೋರ್ ಇಲ್ಲಿ ನಾನೇನು ಮಾಡಿದ್ದೀನಿ ಅಂತಂದರೆ ಈ ಸೆಕ್ಷನ್ಗಳದ್ದು ಜಸ್ಟ್ ಬ್ರೀಫ್ ಮಾಡಿದ್ದೀನಿ, ಇದೇನು not so important. 148ನೇ ವಿಷಯದಲ್ಲಿ ನಾವೇನು ಮಾಡ್ತೀವಿ, ಟೈಮ್ ಎಕ್ಸ್ಟೆನ್ಷನ್ ಮಾಡ್ತೀವಿ. 149 ವಿಷಯದಲ್ಲಿ ಏನು ಮಾಡ್ತೀವಿ, ಕೋರ್ಟ್ ಫೀ ವಿಷಯ ಚರ್ಚೆ ಮಾಡ್ತೀವಿ. 151 ವಿಷಯದಲ್ಲಿ ಏನು ಮಾಡ್ತೀವಿ, ಬೇರೆ ಆದೇಶಗಳನ್ನು ಹೊರಡಿಸಲಿಕ್ಕೆ, ಯಾವುದಕ್ಕೆ, to meet the ends of justice, prevent abuse of power, sorry abuse of process, ಇದನ್ನು ಉಪಯೋಗ ಮಾಡಲಿಕ್ಕೆ 151 ಯೂಸ್ ಮಾಡ್ತೀವಿ. ಇವೆಲ್ಲವನ್ನು ನಾವು ಇನ್ಹೆರೆಂಟ್ ಪವರ್ಸ್ ಅಂತ ಹೇಳ್ಬೋದು. Section 148, 149 and 151 collectively ensure that procedure remains a servant of justice. ನೋಡಿ, procedure remains a servant of justice ಅಂದರೆ ಜಸ್ಟಿಸ್ is important. ನಾವೆಲ್ಲ ಕೋರ್ಟ್ ಆಗಲಿ ನ್ಯಾಯವಾದಿಗಳಾಗಲಿ ನಾವೆಲ್ಲರೂ ಏನು ಅಂತಂದರೆ ನ್ಯಾಯದ ಸೇವಕರು, ನ್ಯಾಯವನ್ನು ಒದಗಿಸುವ ಉದ್ದೇಶಕ್ಕೆ ಮಾಡ್ತಕ್ಕಂಥ ಎಲ್ಲ ಪ್ರಕ್ರಿಯೆಗಳು. ಆದ್ದರಿಂದ ಈ ಸೆಕ್ಷನ್ಗಳು ಕೂಡ ಏನಾಗ್ತವೆ ಅಂತಂದರೆ ನನಗೆ ಅಧಿಕಾರ ಕೊಟ್ಟಿದೆ ಅಂತ ಹೇಳಿ ನ್ಯಾಯವಾದಿಗಳು ಅಥವಾ ಸಾರಿ ನ್ಯಾಯಾಧೀಶರು ಏನೇನೂ ಮಾಡಲಿಕ್ಕಾಗಲ್ಲ. ಅನ್ಯಾಯ ಆಗುವುದನ್ನು ತಡೆಯೋದಕ್ಕೆ ಮಾತ್ರ ನಾವು ಇಂತಹ ಈ ಒಂದು ಕಲಂಗಳನ್ನು ಉಪಯೋಗಿಸ್ಬೇಕಂತಕ್ಕಂಥದ್ದು ಇದರ ಅರ್ಥ. And not its master. These provisions empower courts to cure procedural defects. Procedural ಡಿಫೆಕ್ಟ್ಗಳನ್ನು ಸರಿಪಡಿಸುವುದಕ್ಕೋಸ್ಕರ. ಮತ್ತು ಈ ರಿಜಿಡಿಟಿ ಇರಬಾರ್ದು, ಕಠಿಣತೆ ಇರಬಾರ್ದು. Prevent abuse of process while always remaining subject to statutory discipline and judicial caution. ನೋಡಿ, ನಾವು ಕೇವಲ ಅನ್ಯಾಯವನ್ನು ಸರಿಪಡಿಸುವುದಕ್ಕೋಸ್ಕರ ಮಾತ್ರ ಈ ರೀತಿಯಾದಂತಹ ಮೂಲ ಅಧಿಕಾರಗಳನ್ನು ಉಪಯೋಗ ಮಾಡಬೇಕು. ಆಮೇಲೆ ಬೇರೆ ಪ್ರಾವಿಷನ್ಸು, ರೆಮಿಡೀಸು CPCನಲ್ಲಿ ಇದ್ದಾಗ ಮಾತ್ರ ಇವುಗಳ ಪ್ರಯೋಗ ಆಗೋದಿಲ್ಲ ಅನ್ನೋದನ್ನು ನೀವು ಗಮನಿಸಬೇಕು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಇದ್ರದ್ದು ಈ ನೋಟ್ಸ್ಗಳನ್ನು ನಾನು ನಿಮಗೆ ಟೆಲಿಗ್ರಾಮ್ ಚಾನಲಲ್ಲಿ ಹಾಕ್ತೀನಿ. I don't know, my pen is not working, that's why I did not write much, but however exam is coming near, and as I have told you students, I will definitely complete CPC before the examination ಅಂತ ಹೇಳಿದ್ದೀನಿ. So I have completed CPC. This is the last video of CPC. And CPC ಏನಾಗಿದೆ ಅಂದರೆ ನಿಮಗೆ ಘಟಕ 1ರಿಂದ ಘಟಕ 4ರವರೆಗೆ ಇರ್ತಕ್ಕಂಥದ್ದು CPC, civil procedure code. ಇದು ಅಲ್ಲದೆ ನಿಮಗೆ ನಿಮ್ಮ ಪರೀಕ್ಷೆಗೆ ಲಿಮಿಟೇಷನ್ ಆ್ಯಕ್ಟ್ ಕೂಡ ಇದೆ. ಆದರೆ ಲಿಮಿಟೇಷನ್ ಆ್ಯಕ್ಟನ್ನು ನಾನು ನಿಮಗೆ ಮಾಡಬೇಕು. ಇನ್ನು ಮುಂದಿನ ವಿಡಿಯೋದಲ್ಲಿ ಲಿಮಿಟೇಷನ್ ಆ್ಯಕ್ಟನ್ನು ಮಾಡಬೇಕು. ನಾನು ಸಮಯ ಬಂದಂಗೆ, ಇನ್ನೂ 15 ದಿವಸ ಟೈಮ್ ಇದೆಯಲ್ವ, ಅಷ್ಟು ಟೈಮಿನಲ್ಲಿ ಸಾಧ್ಯವಾದರೆ ನಾನು CPCನೂ ಮುಗಿಸ್ಕೊಡ್ತೀನಿ ನಿಮಗೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಮತ್ತೊಮ್ಮೆ ನಿಮಗೆ ಹೇಳ್ತಾ ಇದ್ದೀನಿ, ಅನೇಕ ವಿದ್ಯಾರ್ಥಿಗಳು ನನ್ನ ಈ ವಿಡಿಯೋ ಚಾನಲ್ಗಳನ್ನು ನೋಡಿ ಮೆಚ್ಚಿ ನೀವು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದೀರಿ. ನಿಮ್ಮ ಒತ್ತಾಯದ ಮೇರೆಗೆ ನಾನು ಈ CPC ವಿಡಿಯೋನ ಪ್ರಾರಂಭ ಮಾಡಿದ್ದೆ, ಇವಾಗ ಮುಗಿಸಿದ್ದೀನಿ. ಆಮೇಲೆ ಬಹಳ ವಿವರವಾಗಿ ನಾನು ಈ ವಿಡಿಯೋ ಮಾಡಿರೋದು ಏನಕ್ಕೆ ಅಂತಂದರೆ, ವಿಡಿಯೋ ಕೇವಲ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಒಂದು ಪರಿಕಲ್ಪನೆಯನ್ನು ಕೊಡೋದು. ಈವನ್ ಯಾರೋ ಒಬ್ಬ ವ್ಯಕ್ತಿ ಪ್ರಾಕ್ಟೀಸ್ ಮಾಡ್ತಾನೆ ಅಂತಂದರೆ ಅವನಿಗೂ ಕೂಡ ಮೂಲಭೂತವಾದಂಥ ಕಾನೂನಿನ ಪರಿಚಯ ಆಗುವ ದೃಷ್ಟಿಯನ್ನಿಟ್ಕೊಂಡು ಈ ವಿಡಿಯೋ ನಾನು ತಯಾರು ಮಾಡಿದ್ದೀನಿ ಅಂತಕ್ಕಂಥ ಒಂದು ಕೊನೆಯ ಮಾತನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ, thank you.